Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಕಾರ್ತೀಕ ಮಾಸದ ಶನಿವಾರ ಬಂದು ಎಂಟನೇ ತಾರೀಕು ನಮಗೆ ಸಂಕಷ್ಟಹರ ಚತುರ್ಥಿ ಇದೆ. ತುಂಬಾ ಅದ್ಭುತವಾಗಿರುತ್ತೆ. ಗಣಪತಿಯನ್ನು ಪೂಜಿಸುವಂಥ ಒಂದು ದಿನ ಅಂತ ಹೇಳಿದ್ರೆ ನಾವು ಈ ಸಂಕಷ್ಟಹರ ಚತುರ್ಥಿ ಅನ್ನೋದು ನಮ್ಮ ಲೈಫಲ್ಲಿ ತುಂಬ ಅದ್ಭುತಗಳನ್ನು ಸೃಷ್ಟಿ ಮಾಡುವಂಥ ದಿನ ಅಂತ ಹೇಳ್ಬಹುದು. ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಎಲ್ರಿಗೂ ಕೂಡ ಎಲ್ಲ ಪೂಜೆ ವಿಧಾನಗಳಲ್ಲೂ ಎಲ್ಲ ಪ್ರಾರ್ಥನೆಗಳಲ್ಲೂ ಕೂಡ ಪ್ರಥಮವಾಗಿ ಪೂಜೆಯನ್ನು ಸಲ್ಲಿಸುವಂಥ ಏಕೈಕ ದೇವರು ಅಂದರೆ ಅದು ಗಣಪತಿ ಸ್ವಾಮಿ. ಪ್ರಥಮ ಪೂಜೆಯನ್ನು ನಾವು ಆ ಸ್ವಾಮಿಗೆ, ಭಗವಂತನಿಗೆ ಸಲ್ಲಿಸುವಂಥದ್ದು. ಅಂತಹ ಅದ್ಭುತವಾದ ಮಹಾನ್ ಶಕ್ತಿ ಹೊಂದಿರುವಂಥ ಸಂಕಷ್ಟಹರ ಚತುರ್ಥಿಯ ದಿನ ತಪ್ಪದೆ ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿಕೊಳ್ಳೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ. ಮನೆಯಲ್ಲಿರುವಂಥ ದರಿದ್ರವೆಲ್ಲ ದೂರ ಆಗುತ್ತೆ, ಸಂಕಷ್ಟ ಅನ್ನೋದು ದೂರ ಆಗುತ್ತೆ. ಯಾಕಂದರೆ ನಮ್ಮ ಲೈಫಲ್ಲಿ ಬರುವಂಥ ಕಷ್ಟ ಸಂಕಷ್ಟಗಳು ಅಂತ ಈ ಒಂದು ಬೇರೆ ಬೇರೆ ವಿಧಾನಗಳಲ್ಲಿ ನಾವು ಹೇಳ್ಕೊಳ್ತಾ ಇರ್ತೀವಿ. ಅಂದರೆ ಒಬ್ಬ ಮನುಷ್ಯನಿಗೆ ಒಂದೇ ರೀತಿಯಾದಂಥ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ. ಮನುಷ್ಯನಿಂದ ಮನುಷ್ಯನಿಗೆ ಅವರದೇ ಆದಂಥ ಸಮಸ್ಯೆಗಳು ಅನ್ನೋದು ಇರುತ್ತೆ. ಒಬ್ಬೊಬ್ಬರಿಗೆ ದುಡ್ಡು ಕಾಸಿನ ಸಮಸ್ಯೆ ಇರುತ್ತೆ, ಆರ್ಥಿಕ ಸಮಸ್ಯೆಗಳು ಅಂತ ಹೇಳ್ತೀವಿ, ಹಾಗೂ ಕಾಯಿಲೆ ಕಸಾಲೆಗಳು, ಈ ರೀತಿ ಅವ್ರದ್ದೇ ಆದಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಪ್ರಕ್ರಿಯೆಯನ್ನು ನಾವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ತುಂಬಾ ನೆಮ್ಮದಿಯಾಗಿರಬಹುದು. ಎಷ್ಟೋ ಜನ ಮಕ್ಕಳು ಅಂದರೆ ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಅಂತ ಫಸ್ಟೇ ತಿಳಿಸಿದೆ ನಾನು. ಯಾರಾದರೂ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ನೀವು ಸಂಕಷ್ಟಿಯ ದಿನಗಳಲ್ಲಿ ಮುಖ್ಯವಾಗಿ ಮಕ್ಕಳ ಕೈಯಲ್ಲಿ ಪೂಜೆಯನ್ನು ಮಾಡಿಸಿ. ಅಂದರೆ ನೀವು ಹೇಳ್ಕೊಡ್ಬೇಕು. ಹೇಳ್ಕೊಟ್ಟಂಗೆ ಅವರಿಗೆ ತೋಚಿದ ವಿಧಾನದಲ್ಲಿ ಯಾವುದೇ ರೀತಿಯಾದರೂ ಪರವಾಗಿಲ್ಲ, ಗಣಪತಿಗೆ ಏನಾದರೂ ಇಷ್ಟಪಟ್ಟು ಮಕ್ಕಳು ಕೂಡ ದೊಡ್ಡೋರು ಕೂಡ ಪೂಜೆ ಮಾಡೋದ್ರಿಂದ, ಎಕ್ಸ್ಪೆಷಲಿ ಮಕ್ಕಳು ಪೂಜೆ ಮಾಡೋದ್ರಿಂದ ಬಹಳ ಇಷ್ಟ ಆಗುತ್ತೆ ಗಣಪತಿ ಸ್ವಾಮಿಗೆ. ವಿದ್ಯೆ, ಬುದ್ಧಿ, ಜ್ಞಾನ ಎಲ್ಲವನ್ನು ಕೊಡ್ತಾನೆ ಆ ತಂದೆ. ನಮ್ಮ ಮನೆಯಲ್ಲಿ ಬರುವಂಥ ವಿಘ್ನಗಳನ್ನು ವಿನಾಶ ಮಾಡಿ ನಮಗೆ ಎಲ್ಲ ರೀತಿಯಾದಂಥ ಆ ಸಿರಿ ಸಂಪತ್ತು, ಬುದ್ಧಿ, ಜ್ಞಾನ ಕೊಟ್ಟು ಕಾಪಾಡ್ತಾನೆ. ಈ ಪರಿಹಾರಗಳು ಕೂಡ ನಾವು ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರಬಹುದು. ಮಕ್ಕಳ ಕೈಯಲ್ಲಾದರೆ ನೀವು ಗರಿಕೆಯನ್ನು ಇಟ್ಟು ಸ್ವಾಮಿ ಹತ್ರ ಕೇಳ್ಕೊಳ್ಬಹುದು. ಮನೆ ಕಟ್ಟೋದಿದ್ರೆ ನಿಂತೋಗಿದೆ, ದುಡ್ಡು ಕೇಳಿದ್ದೀವಿ ಅದು ನಿಂತೋಗಿದೆ, ಏನೋ ಲೋನ್ ಅಪ್ಲೈ ಮಾಡಿದ್ದೀವಿ ಅದು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಈ ರೀತಿ ಕೆಲಸಗಳು ಅನ್ನೋದು ಅರ್ಧಕ್ಕೆ ನಿಂತೋಗ್ತಾ ಇದೆ, ಅದು ಪೂರ್ಣಗೊಳ್ಳಬೇಕು ಅನ್ನುವಂಥವರು ಬಯಸ್ತಾ ಇದ್ದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ.
ತುಂಬ ಚೆನ್ನಾಗಿರುತ್ತೆ. ಮೊದಲು ನಮಗೆ ಬೇಕಾಗಿರುವಂಥ ವಸ್ತುಗಳನ್ನು ಇಲ್ಲಿ ತಿಳಿಸ್ತೀನಿ. ನಮ್ಮ ಅಡುಗೆ ಮನೆಯಲ್ಲಿ ಸ್ಟವ್ ಮೇಲೆ ನಾವು ಮಾಡುವಂಥದ್ದು, ಅಗ್ನಿ ಮೂಲೆಯಲ್ಲಿ ನಾವು ಅಗ್ನಿ ದೇವರು ಪ್ರತ್ಯಕ್ಷವಾಗಿ ಕಾಣುವಂಥ ದೈವ, ನಮ್ಮ ಮನೆಯಲ್ಲಿ ನಾವು ಮಾಡಿಕೊಳ್ಳುವಂಥ ಪರಿಹಾರ. ಯಾಕಂದರೆ ಯಾವುದೇ ದುಷ್ಟಶಕ್ತಿಗಳು ಇರಬಹುದು, ನಕಾರಾತ್ಮಕ ಶಕ್ತಿಗಳು ಇರಬಹುದು, ಕಾಡುವಂಥದ್ದು ಮೊದಲು ಕಿಚನ್ನಲ್ಲೇ, ಅಂದರೆ ಅಡುಗೆ ಮನೆಯಲ್ಲಿ. ಅದನ್ನು ಓಡಿಸಿದಾಗ ನಮ್ಮ ಮನೆಯಲ್ಲಿ ಯಾವಾಗಲೂ ನೆಮ್ಮದಿಯಾಗಿ ಇರಬಹುದು. ಒಂದು ಪ್ಲೇಟನ್ನು ತಗೊಳ್ಳಿ, ಆ ಪ್ಲೇಟ್ ಮೇಲೆ ನೀವು ಚೆನ್ನಾಗಿ ತೊಳೆದಿರುವಂಥ ಒಂದು ರೂಪಾಯಿ ಕಾಯಿನನ್ನು ಇಟ್ಬಿಟ್ಟು ಅದ್ರ ಮೇಲೆ ಒಂದು ತುಂಡು ಬೆಲ್ಲವನ್ನು ಇಡಬೇಕು. ಚಿಕ್ಕದಾಗಿ ಬೆಲ್ಲ ಬಂದು ಎಲ್ಲ ದೇವಾನುದೇವತೆಗಳಿಗೂ ನಾವು ನೈವೇದ್ಯಕ್ಕೆ ಇಡುವಂಥದ್ದು, ಪರಿಶುದ್ಧವಾದಂಥ ಒಂದು ಪದಾರ್ಥ. ಬೆಲ್ಲವನ್ನು ಇಟ್ಟಾದಮೇಲೆ ಐದು ಲವಂಗಗಳನ್ನು, ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಬೇಕು. ಈ ರೀತಿ ನಾವು ಜೋಡಿಸ್ಕೊಳ್ಬೇಕು. ರೌಂಡಾಗಿ ಜೋಡಿಸ್ಬಿಟ್ಟು ಬೆಲ್ಲದ ಮೇಲೆ ಕರ್ಪೂರದ ಬಿಲ್ಲೆಯನ್ನು ಇಡಿ. ಸಾಧ್ಯವಾದರೆ ಪಚ್ಚ ಕರ್ಪೂರ ಇಡಿ. ಪಚ್ಚ ಕರ್ಪೂರ ಇಲ್ಲ ಅಂತ ಹೇಳಿದ್ರೆ ಸಾಧಾರಣವಾದಂಥ ಒಂದು ಕರ್ಪೂರವನ್ನು ನೀವು ಇಡಬಹುದು. ಈ ರೀತಿ ಇಟ್ಬಿಟ್ಟು ಇದನ್ನು ಸುಡಬೇಕು. ಇದನ್ನು ನಿಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಗಣಪತಿಯನ್ನು ಒಂದು ಫೋಟೋ ಅಥವಾ ವಿಗ್ರಹ ಅನ್ನೋದು ಇಟ್ಟಿರ್ತೀವಿ. ಇಟ್ಟಾಗ ದೇವರ ಮನೆಯಲ್ಲಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಎಷ್ಟೋ ಜನಕ್ಕೆ ಆ ವಿದ್ಯೆ ಬುದ್ಧಿ ಸರಿಯಾಗಿ ಮಕ್ಕಳಿಗೆ ಹಚ್ಚುತ್ತಾ ಇರೋದಿಲ್ಲ ಅಂತ ಹೇಳಿದ್ರೆ ಅಂತಹವರು ಗರಿಕೆ, ಎಕ್ಕದ ಹೂವುಗಳು ಮಾಲೆ ಮಾಡಿ ಹಾಕೋದ್ರಿಂದ ಗಣಪತಿ ಸ್ವಾಮಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ಗಣಪತಿಯನ್ನು ಆರಾಧನೆ ಮಾಡುವಂಥವರು ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಇದರ ಜೊತೆ ಮತ್ತೆ ನಾನೀಗ ತಿಳಿಸ್ತಾ ಇದ್ದೀನಲ್ವ, ಇದನ್ನು ಮಾಡಿಕೊಳ್ಳುವಂಥದ್ದು ಮಕ್ಕಳ ಕೈಯಲ್ಲಿ ಮೊದಲು ಮಾಡಿಸಿ ಅಂತ ಹೇಳಿದೆ. ಮಕ್ಕಳು ನಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಲ್ಲ, ದೊಡ್ಡೋರೇ ಇರೋದು ಅಂತ ಹೇಳಿದ್ರೆ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಪರಿಹಾರಗಳನ್ನು ಮಾತ್ರ ದೊಡ್ಡೋರು ಮಾಡ್ಕೊಳ್ಳಿ. ಗಣಪತಿ ಪೂಜೆಯನ್ನು ಮಾತ್ರ ನಾನು ಹೇಳಿದೆ ಚಿಕ್ಕ ಮಕ್ಕಳ ಕೈಯಲ್ಲಿ ಮಾಡಿಸ್ಬಹುದು ಅಂತ. ಇನ್ನು ಈ ಪರಿಹಾರವನ್ನು ನೀವು ನಿಮ್ಮ ಮನೆಯಲ್ಲಿ ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವಂಥದ್ದು ಸ್ನೇಹಿತರೆ. ಇದನ್ನು ಉರಿಸುವಾಗ ಸ್ಟವ್ ಮೇಲೆ ನಾವು ಇಟ್ಬಿಟ್ಟು ಕ್ಲೀನಾಗಿ ಎಲ್ಲ ರೀತಿಯಾದಂಥ ಪೂಜೆ ಕೆಲಸ ಅದಾದ ಮೇಲೆ ಸ್ಟೌವನ್ನು ಕ್ಲೀನಾಗಿ ನಾವು ಒರೆಸಿ ಇಟ್ಕೊಂಡಿರಬೇಕು. ಇನ್ನೇನು ಒಂದು ಕೆಲಸ ಪ್ರಾರಂಭ ಮಾಡ್ತೀವಿ ಅಂದರೆ ನಾವು ಅಡುಗೆ ಮಾಡಿ ಮುಗಿಸ್ತೀವಿ, ಇನ್ನೇನು ನಿದ್ದೆ ಮಾಡಬೇಕು ಅನ್ನುವಂಥ ಸಮಯಗಳಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಹಾಗೆ ಏನಾಗುತ್ತೆ ಅಂದರೆ ಪೂರ್ತಿಯಾಗಿ ನಕಾರಾತ್ಮಕ ಶಕ್ತಿಗಳು ಹಾಗೂ ನಾವು ಏನು ಕಷ್ಟಗಳನ್ನು ಹೇಳ್ಕೊಂಡಿರ್ತೀವಿ ಅದನ್ನೆಲ್ಲವೂ ಕೂಡ ಆ ಕಷ್ಟಗಳನ್ನು ಸುಟ್ಟು ಬೂದಿ ಮಾಡುವಂಥ ಒಂದು ಪ್ರಕ್ರಿಯೆ ಇದಾಗಿರುತ್ತೆ ಈ ಪರಿಹಾರ.
ಸಂಕಲ್ಪ ಮಾಡಿಕೊಂಡು ಗಟ್ಟಿಯಾಗಿ ನಾವು ಕೇಳ್ಕೊಂಡಿರ್ತೀವಿ. ಇದನ್ನು ನಮ್ಮ ಸ್ಟವ್ ಮೇಲೇ ಇಡಬೇಕು, ಅಂದರೆ ಗ್ಯಾಸ್ ಸ್ಟವ್ ಮೇಲೇ ಇಟ್ಬಿಟ್ಟು ನೀವು ಉರಿಸಿದ್ರೆ ಏನು ಪ್ರಾಬ್ಲಮ್ ಆಗೋದಿಲ್ಲ, ತೊಂದರೆ ಇಲ್ಲ. ಈ ಥರ ಉರಿಸಾದಮೇಲೆ ನೀವು ಕೇಳ್ಕೊಳ್ಬೇಕಾಗಿರುವಂಥದ್ದು ಗಟ್ಟಿಯಾಗಿ ಕೇಳಿಕೊಂಡು ತದನಂತರ ಇದನ್ನು ನೀವು ಇಟ್ಬಿಡಿ. ಸಮಯ ಇದೆ ಇನ್ನೂ ಅಂತ ಹೇಳಿದ್ರೆ ಒಂದು ಹತ್ತು ಹದಿನೈದು ನಿಮಿಷ ಆ ಥರ ಇಟ್ಬಿಡಿ. ಇಲ್ಲ ಅಂದರೆ ಏನು ಮಾಡಬೇಕು ಅಂದರೆ ರಾತ್ರಿ ಪೂರ್ತಿ ಇಟ್ಟರೂ ಕೂಡ ಅದು ಏನೂ ತೊಂದರೆ ಆಗೋದಿಲ್ಲ. ಮಾರನೇ ದಿನ ಮಾತ್ರ ಅದನ್ನು ಎಲ್ಲವೂ ಅದರಲ್ಲಿರುವಂಥ ಎಲ್ಲ ವಸ್ತುಗಳನ್ನು ತೆಗೆದುಬಿಟ್ಟು ನೀವು ಆ ಒಂದು ರೂಪಾಯಿ ಇರುತ್ತಲ್ವ ಅದನ್ನು ಮಾತ್ರ ತಗೊಂಡು ಕ್ಲೀನಾಗಿ ನೀವು ದುಡ್ಡಿಡುವಂಥ ಜಾಗದಲ್ಲಿ ಇಡಬೇಕು, ಪರ್ಸಲ್ಲಿ ಇಡಬೇಕು, ಒಡವೆ ಇಡುವಂಥ ಜಾಗದಲ್ಲಿ ಎಲ್ಲಾದರೂ ಇಟ್ಕೊಳ್ಬಹುದು. ಇನ್ನು ಎಲ್ಲ ವಸ್ತುಗಳು ಏನೇನು ಇರುತ್ತೋ ಅದನ್ನು ತೆಗೆದುಬಿಟ್ಟು ನೀವು ಒಂದು ಸ್ವಲ್ಪ ದೂರದಲ್ಲಿ ಗಿಡಗಳು ಮರಗಳು ಇರುತ್ತಲ್ವ ಆ ಕಡೆ ಹಾಕ್ಬಿಟ್ಟು ಬರಬೇಕು. ಈ ಒಂದು ಕೆಲಸವನ್ನು ನೀವು ಮಾಡಿದಾಗ ಗಣಪತಿ ಬಂದು ಅಂದರೆ ಸಂಕಷ್ಟಹರ ಚತುರ್ಥಿಯ ದಿನ ಮಾಡಿರೋದ್ರಿಂದ ಆ ಕೆಲಸ ಅನ್ನೋದು, ಆ ಪ್ರಕ್ರಿಯೆ ಅನ್ನೋದು ಪ್ರಾರಂಭ ಆಗುತ್ತೆ. ನಮಗೆ ಆ ಬದಲಾವಣೆ ಅನ್ನೋದು ಗೊತ್ತಾಗ್ಬಿಡುತ್ತೆ ಫಾಸ್ಟಾಗಿ. ನಾವು ಕೇಳ್ಕೊಂಡಿರುವಂಥ ಕೋರಿಕೆ ಇರಬಹುದು, ಯಾವುದೇ ಇರಬಹುದು, ಅದನ್ನು ನೆರವೇರಿಸಿಕೊಡುವಂಥ ಕೆಲಸವನ್ನು ಭಗವಂತನು ಮಾಡ್ತಾ ಬರ್ತಾನೆ. ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ.